ಮಿತ್ರರೇ ನಮಸ್ಕಾರ. ಕಾರ್ತಿಕ ಮಾಸ ಹಿಂದೂ ಧಾರ್ಮಿಕ ಕ್ಯಾಲೆಂಡರ್ನಲ್ಲಿ ಅತ್ಯಂತ ಪವಿತ್ರವಾದ ತಿಂಗಳಾಗಿದೆ. ಈ ತಿಂಗಳು ದೇವರ ಪೂಜೆ, ದಾನ, ತಪಸ್ಸು ಮತ್ತು ಧ್ಯಾನಕ್ಕೆ ಅತ್ಯಂತ ಶುಭವಾದ ಕಾಲವಾಗಿದೆ. ಶಾಸ್ತ್ರಗಳು ಹೇಳುತ್ತವೆ, ಕಾರ್ತಿಕದಲ್ಲಿ ಒಂದು ಪುಷ್ಪ ಅರ್ಪಣೆ ಮಾಡಿದರೂ ಸಹ ಅದು ಲಕ್ಷ ಯಜ್ಞದ ಫಲ ಕೊಡುತ್ತದೆ. ಆದರೆ ಈ ತಿಂಗಳಲ್ಲಿ ಕೆಲವು ತಪ್ಪುಗಳನ್ನು ಮಾಡಿದರೆ ಆ ಪುಣ್ಯ ನಾಶವಾಗುತ್ತದೆ. ಕಾರ್ತಿಕ ಮಾಸದ ವೈಜ್ಞಾನಿಕ ಅರ್ಥ. ವೈಜ್ಞಾನಿಕವಾಗಿ ಕಾರ್ತಿಕ ಮಾಸವು ದೀಪಾವಳಿ ನಂತರದ ಕಾಲವಾಗಿದೆ. ಹವಾಮಾನ ಶುದ್ಧವಾಗುತ್ತದೆ. ಬ್ಯಾಕ್ಟೀರಿಯಾಗಳು ಈ ಮಾಸದಲ್ಲಿ ಕಡಿಮೆ. ಈ ತಿಂಗಳು ಬೆಳಗ್ಗೆ ಸ್ನಾನ, ದೀಪ ಹಚ್ಚುವುದು, ಉಪವಾಸ ಇವು ದೇಹ ಮನಸ್ಸಿಗೆ ಔಷಧಿಯಂತೆ ಕೆಲಸ ಮಾಡುತ್ತದೆ. ಆದರೆ ನಕಾರಾತ್ಮಕ ಕ್ರಿಯೆಗಳನ್ನು ಮಾಡಿದರೆ ಮನಃಶಾಂತಿಯನ್ನು ಕಳೆದುಕೊಳ್ಳುತ್ತದೆ. ತಪ್ಪು 1, ಬೆಳಿಗ್ಗೆ ತಡವಾಗಿ ಎದ್ದರೆ. ಕಾರ್ತಿಕ ಮಾಸದಲ್ಲಿ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡುವುದು ಅಗತ್ಯವಾಗಿದೆ. ತಡವಾಗಿ ಎದ್ದರೆ ದಿನದ ಶಕ್ತಿ ಕಡಿಮೆಯಾಗುತ್ತದೆ. ಶಾಸ್ತ್ರಗಳ ಪ್ರಕಾರ ಸೂರ್ಯೋದಯದ ನಂತರದ ನಿದ್ರೆ ಇದು ಪಾಪ ಫಲವನ್ನು ಆಹ್ವಾನಿಸುವಂತಿದೆ. ವೈಜ್ಞಾನಿಕವಾಗಿ ಮುಂಜಾನೆಯ ಬೆಳಕು ಸ್ಯಾರಿಟೋನಿನ್ ಹಾರ್ಮೋನ್ಗಳನ್ನು ಸಕ್ರಿಯಗೊಳಿಸುತ್ತದೆ. ಇದು ಸಂತೋಷದ ಹಾರ್ಮೋನ್ ಆಗಿದೆ. ತಪ್ಪು 2, ತೈಲಾಭ್ಯಂಗ, ಎಣ್ಣೆ ಹಚ್ಚಿ ಸ್ನಾನ ಇದನ್ನು ತಪ್ಪಿಸುವುದು. ಈ ಮಾಸದಲ್ಲಿ ಕೆಲವು ದಿನಗಳಲ್ಲಿ ಎಣ್ಣೆ ಹಚ್ಚಿ ಸ್ನಾನ ಮಾಡುವುದು ನಿರ್ಬಂಧಿತ. ದೀಪಾವಳಿ ನಂತರದ 15 ದಿನಗಳಲ್ಲಿ ಮಾತ್ರ ಶ್ರದ್ಧೆಯಿಂದ ತೈಲಾಭ್ಯಂಗ ಮಾಡಲು ಹೇಳಲಾಗಿದೆ. ಅದಾದ ನಂತರ ಮಾಡಿದರೆ ದೇಹದ ಚರ್ಮದ ಉಷ್ಣತೆಯ ಸಮತೋಲನ ಹಾಳಾಗ ಎಂದು ಆಯುರ್ವೇದ ಹೇಳುತ್ತದೆ. ದೀಪ ಹಚ್ಚದಿರುವುದು. ಕಾರ್ತಿಕದ ಪ್ರಮುಖ ಲಕ್ಷಣವೇನೆಂದರೆ ದೀಪದ ಬೆಳಕು. ಪ್ರತಿ ರಾತ್ರಿ ತುಳಸಿ ಮತ್ತು ದೇವರ ಮುಂದೆ ದೀಪ ಹಚ್ಚಬೇಕು. ದೀಪ ಹಚ್ಚದಿದ್ದರೆ ಅದು ಕೇವಲ ಕತ್ತಲೆ ಅಲ್ಲ, ಅದು ಅಜ್ಞಾನ ಮತ್ತು ದುಃಖದ ಸಂಕೇತ. ವೈಜ್ಞಾನಿಕವಾಗಿ ದೀಪದ ಬೆಳಕು ಮನಸ್ಸಿಗೆ ಶಾಂತಿ ನೀಡುತ್ತದೆ ಹಾಗೂ ನಕಾರಾತ್ಮಕ ಶಕ್ತಿ ನಿವಾರಣೆ ಮಾಡುತ್ತದೆ. ತಪ್ಪು 4, ತುಳಸಿಯನ್ನು ನಿರ್ಲಕ್ಷ್ಯ ಮಾಡುವುದು. ತುಳಸಿ ದೇವಿಯನ್ನು ಕಾರ್ತಿಕ ಮಾಸದಲ್ಲಿ ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾಗಿದೆ. ಈ ಮಾಸದಲ್ಲಿ ತುಳಸಿ ವಿವಾಹ ಉತ್ಸವವೂ ಇದೆ. ತುಳಸಿಗೆ ನೀರು ಸುರಿಸದಿರುವುದು ಅಥವಾ ತುಳಸಿಯನ್ನು ಮುರಿಯುವುದು ಪಾಪವೆಂದು ಹೇಳಲಾಗಿದೆ. ತುಳಸಿ ಸಸ್ಯವು ವಾತಾವರಣ ಶುದ್ಧಗೊಳಿಸಿ ಆಮ್ಲಜನಕವನ್ನು ಹೆಚ್ಚಿಸುತ್ತದೆ. ಇದು ವಿಜ್ಞಾನವೂ ಸಹ ಶಾಸ್ತ್ರದ ಪ್ರಕಾರ ಅಹಿಂಸಾ ಪರಮಧರ್ಮ. ಈ ಮಾಸದಲ್ಲಿ ಹಿಂಸೆಯನ್ನು ತಪ್ಪಿಸಬೇಕು. ತಪ್ಪು 6, ಕೋಪ, ಹಗೆ ಅಥವಾ ಅಹಂಕಾರ. ಈ ತಿಂಗಳಲ್ಲಿ ಶಾಂತ ಮನಸ್ಸು ಅತ್ಯಗತ್ಯ. ಹಗೆ, ಕೋಪ, ಈರ್ಷೆ ಇವು ದೇವರ ಅನುಗ್ರಹವನ್ನು ದೂರ ಮಾಡುತ್ತದೆ. ವೈಜ್ಞಾನಿಕವಾಗಿ ನಕಾರಾತ್ಮಕ ಭಾವನೆಗಳು ಇವು ನರ ಹಾರ್ಮೋನ್ಗಳನ್ನು ಅಸಮತೋಲನಗೊಳಿಸುತ್ತವೆ. ಇದು ಒತ್ತಡವನ್ನು ಉಂಟು ಮಾಡುತ್ತದೆ.
ತಪ್ಪು 7. ದಾನ ಧರ್ಮ ಮರೆತರೆ. ಕಾರ್ತಿಕದಲ್ಲಿ ದಾನ ಮಾಡುವುದು ಅತ್ಯಂತ ಪುಣ್ಯಕರ. ಅನ್ನದಾನ, ದೀಪದಾನ, ವಸ್ತ್ರದಾನ ಇವು ಶ್ರೇಷ್ಠ. ದಾನ ಮಾಡದಿದ್ದರೆ ಪುಣ್ಯ ಕಡಿಮೆಯಾಗುತ್ತದೆ. ಮನಃಶಾಸ್ತ್ರದ ಪ್ರಕಾರ ದಾನ ಮಾಡಿದರೆ ಡೊಪಮೈನ್ ಹಾರ್ಮೋನ್ ಹೆಚ್ಚಾಗಿ ಸಂತೋಷದ ಅನುಭವ ಸಿಗುತ್ತದೆ. ತಪ್ಪು 8. ದೇವರ ನಾಮಸ್ಮರಣೆ ಬಿಡುವುದು. ಈ ತಿಂಗಳಲ್ಲಿ ವಿಷ್ಣು ಸಹಸ್ರನಾಮ, ರಾಮನಾಮ, ಶಿವನಾಮ ಉಚ್ಚರಿಸಿದರೆ ಮಹಾಪುಣ್ಯ. ದೇವನಾಮ ಸ್ಮರಣೆ ಬಿಟ್ಟರೆ ಆತ್ಮಶಾಂತಿ ಕಡಿಮೆಯಾಗುತ್ತದೆ. ಧ್ವನಿಶಾಸ್ತ್ರದ ಪ್ರಕಾರ ಮಂತ್ರಜಪದಿಂದ ಧ್ವನಿಯ ಆಲೋಚನಾ ತರಂಗಗಳು ಮನಸ್ಸಿಗೆ ಶಾಂತಿಯನ್ನು ನೀಡುತ್ತದೆ. ಕಾರ್ತಿಕದ ತಂಪು ಕಾಲದಲ್ಲಿ ಹೆಚ್ಚು ನೀರನ್ನು ಕುಡಿಯದೇ ಇರುವುದು ದೇಹದ ವಿಷವನ್ನು ಹೆಚ್ಚಿಸುತ್ತದೆ. ಆಯುರ್ವೇದದ ಪ್ರಕಾರ ನೀರು ಬೆಳಗ್ಗೆ ಕುಡಿಯುವುದು ಪಿತ್ತ ಸಮತೋಲನಕ್ಕೆ ಸಹಾಯಕವಾಗಿದೆ. ಧಾರ್ಮಿಕ ದೃಷ್ಟಿಯಲ್ಲಿ ಕಾರ್ತಿಕ ಮಾಸ. ಈ ತಿಂಗಳು ವಿಷ್ಣುವಿನ ಪ್ರಿಯ ಮಾಸವಾಗಿದೆ. ಕಾರ್ತಿಕ ಸ್ನಾನಂ ತ್ರಿಪಥಕ ಗಮನೇಯಂ ಚಯಃ ಕರೋತಿ ಸ ನಿಜಂ ಪಾಪಂ ವಿನಾಶಯತಿ. ಅಂದರೆ ಈ ತಿಂಗಳಲ್ಲಿ ಸತ್ಯನಿಷ್ಠೆಯಿಂದ ಉಪವಾಸ ಮತ್ತು ಸ್ನಾನ ಮಾಡಿದರೆ ಎಲ್ಲ ಪಾಪಗಳು ನಾಶವಾಗುತ್ತದೆ. ವೈಜ್ಞಾನಿಕ ವಿವರಣೆ. ಈ ತಿಂಗಳು ಸೂರ್ಯ ಮತ್ತು ಚಂದ್ರನ ಶಕ್ತಿಗಳು ಸಮತೋಲನದಲ್ಲಿರುತ್ತದೆ. ಆ ಸಮಯದಲ್ಲಿ ಉಪವಾಸ, ಧ್ಯಾನ ಮತ್ತು ದೀಪ ಹಚ್ಚುವುದು ಮಾನವ ದೇಹದ ಹಾರ್ಮೋನಲ್ ಬ್ಯಾಲೆನ್ಸ್ಗೆ ಸಹಾಯಕವಾಗಿದೆ. ಆದ್ದರಿಂದಲೇ ಈ ಮಾಸವನ್ನು ಮಾನಸಿಕ ಶುದ್ಧೀಕರಣದ ಕಾಲವೆಂದು ಹೇಳುತ್ತಾರೆ. ತಪ್ಪು 10. ನಕಾರಾತ್ಮಕವಾಗಿ ಮಾತನಾಡುವುದು. ಕಾರ್ತಿಕದಲ್ಲಿ ಶಬ್ದ ಶುದ್ಧವಾಗಿರಬೇಕು. ದೇವರ ಸ್ಮರಣೆ ಇರುವ ಮಾಸದಲ್ಲಿ ಯಾರನ್ನೂ ನಿಂದಿಸಬಾರದು. ಧ್ವನಿಯ ನಕಾರಾತ್ಮಕ ಅಲೆಗಳು ಮನಸ್ಸನ್ನು ಕತ್ತಲೆಯಲ್ಲಿ ಮುಳುಗಿಸುತ್ತದೆ. ಧ್ಯಾನ ಮತ್ತು ಜಪದ ಮಹತ್ವ. ಪ್ರತಿ ರಾತ್ರಿ 5 ನಿಮಿಷ ಶಾಂತವಾಗಿ ಕುಳಿತು ಶ್ವಾಸ ಉಸಿರಿನ ಮೇಲೆ ಗಮನ ಕೊಡಿ. ಈ ಧ್ಯಾನದಿಂದ ಆತ್ಮಶುದ್ಧೀಕರಣವಾಗುತ್ತದೆ. ವೈಜ್ಞಾನಿಕವಾಗಿ ಇದು ಆಕ್ಸಿಟೋಸಿನ್ ಹಾರ್ಮೋನ್ ಹೆಚ್ಚಿಸಿ ಒತ್ತಡವನ್ನು ಕಡಿಮೆ ಮಾಡುತ್ತದೆ. ದೇವರ ಕಥೆ. ಪೌರಾಣಿಕ ಕಥೆಯ ಪ್ರಕಾರ ಕಾರ್ತಿಕ ಮಾಸದಲ್ಲಿ ಶಿವನು ದೇವತೆಗಳಿಗೆ ವಿಷ್ಣುವಿನ ಆರಾಧನೆ ಮಾಡಲು ಹೇಳಿದನು. ದೀಪದ ಬೆಳಕಿನಲ್ಲಿ ವಿಷ್ಣುವಿನ ನಾಮಸ್ಮರಣೆ ಮಾಡಿದರೆ ಎಲ್ಲ ಕರ್ಮದ ಬಂಧನ ಮುಕ್ತವಾಗುತ್ತದೆ ಎಂದು ಹೇಳಲಾಗಿದೆ. ಕಾರ್ತಿಕ ಮಾಸದ ದಿನಚರಿ ಹೀಗಿದ್ದರೆ ಉತ್ತಮ. ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ತುಳಸಿಗೆ ನೀರು ಸುರಿಸುವುದು, ದೇವರಿಗೆ ದೀಪ ಹಚ್ಚಿ ನಾಮಸ್ಮರಣೆ ಮಾಡುವುದು, ಉಪವಾಸ ಮಾಡುವುದು, ಸಾಯಂಕಾಲ ದೀಪದಾನ ಮಾಡುವುದು, ದಾನ ಮತ್ತು ಸೇವೆ, ಶ್ರದ್ಧೆಯಿಂದ ಮಾಡುವ ಕ್ರಿಯೆಗಳು, ತುಳಸಿ ವಿವಾಹ ಆಚರಣೆ, ತೀರ್ಥ ಸ್ನಾನ, ದೇವರ ಕತೆ ಕೇಳುವುದು, ದೇವಾಲಯದ ಬೆಳಕು ಬೆಳಗಿಸುವುದು, ಮಾಡಬಾರದ ಕೆಲಸಗಳ ಸಾರಾಂಶ, ತಡವಾಗಿ ಏಳುವುದು, ದೀಪ ಹಚ್ಚದಿರುವುದು, ತುಳಸಿಯ ನಿರ್ಲಕ್ಷ್ಯ, ಕೋಪ ಮತ್ತು ಹಗೆ, ದಾನ ಧರ್ಮ ಮರೆಯುವುದು, ದೇವನಾಮ ಬಿಡುವುದು, ನೀರು ಕುಡಿಯದೇ ಇರುವುದು, ನಕಾರಾತ್ಮಕ ಮಾತು, ಆಲಸ್ಯ ಅಥವಾ ಅಸೌಕರ್ಯ. ಕಾರ್ತಿಕ ಮಾಸವು ನಮ್ಮ ಜೀವನದ ಶುದ್ಧೀಕರಣದ ಮಾಸವಾಗಿದೆ. ದೇವರ ಕೃಪೆಯನ್ನು ಪಡೆಯಲು ಕೇವಲ ಪೂಜೆ ಸಾಕಾಗುವುದಿಲ್ಲ. ಶುದ್ಧ ಚಿಂತನೆ, ಶಾಂತ ಮನಸ್ಸು ಮತ್ತು ಸರಳ ಜೀವನ ಅಗತ್ಯ.
ಈ ಮಾಸದಲ್ಲಿ ತಪ್ಪುಗಳಿಂದ ದೂರವಿದ್ದು ಸತ್ಪ್ರವೃತ್ತಿ ಮಾಡಿದರೆ ನಿಮ್ಮ ಮನಸ್ಸು ಬೆಳಗುತ್ತದೆ, ಜೀವನ ಬೆಳಗುತ್ತದೆ, ಭಾಗ್ಯ ಬೆಳಗುತ್ತದೆ. ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.